ಲೈಫಲ್ಲಿ ಒಂದು ಕಷ್ಟದ ಕೆಲಸ ಏನು ಗೊತ್ತಾ? ನಮ್ಮ ವಿರುದ್ಧ ಲಿಂಗದವರ ಜೊತೆಗೆ ಫ್ರೆಂಡ್ಶಿಪ್ ಮಾಡಿದಾಗ ಯಾರಾದರೂ ನಮ್ಮ ಬಗ್ಗೆ ಕಾಮೆಂಟ್ ಹಾಕಿದ್ರೆ ಅವರು ನಮ್ಮ ಲವರ್ ಅಲ್ಲ ಗುರು, ಬೆಸ್ಟ್ ಫ್ರೆಂಡ್ ಅಂತ ಅವರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಂಡು ತಿರುಗಾಡೋದು. ಒಂದು ಹುಡುಗ ಹುಡುಗಿಯ ನಡುವೆ ಎಂದಿಗೂ ಸ್ನೇಹ ಸಂಬಂಧ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಅವರು ಪ್ರೇಮಿಗಳು ಎಂದು ಜಗತ್ತು ತಾನೇ ನಿರ್ಧರಿಸಿ ಆ ಇಬ್ಬರ ಪ್ರತಿ ಚಲನೆಯನ್ನು ಗಮನಿಸಿ ಅವರಿಬ್ಬರು ಜೊತೆಯಾಗಿ ಮೊದಲಿನಂತೆ ಕಂಫರ್ಟೇಬಲ್ ಆಗಿ ಇರುವ ಸ್ವಾತಂತ್ರ್ಯವನ್ನ ಕಸಿದುಕೊಂಡು ಜಗತ್ತು ತಮ್ಮ ಬಗ್ಗೆ ಕಾಮೆಂಟ್ ಹಾಕುತ್ತದೆ ಎಂಬ ಭಯದಲ್ಲಿ ಆ ಇಬ್ಬರು ತಮ್ಮ ನಡುವೆ ಇರುವ ಶುದ್ಧ ಸ್ನೇಹಕ್ಕೆ ವಿರಾಮ ಹಾಕಿದ ಹಲವು ಸಂದರ್ಭಗಳು, ಹಲವು ನಿದರ್ಶನಗಳು ಇವೆ. ತಾನು ಆಕೆಯ ಸ್ನೇಹಿತನೆಂದು ಭಯವಿಲ್ಲದೆ ಜಗತ್ತಿಗೆ ತೋರಿಸಿಕೊಂಡು ಜೊತೆ ಹೆಜ್ಜೆ ಹಾಕಿದ ಆ ಹುಡುಗ ಹಾಗೂ ಕಾಮ ಪ್ರೇಮ ಎಲ್ಲವನ್ನ ಮೀರಿ ನಿಂತು ಈತನೊಬ್ಬನ ಜೊತೆ ನಾನು ಕಂಫರ್ಟೇಬಲ್ ಆಗಿ ಇರಬಲ್ಲೆ, ಈತ ನನ್ನ ಸ್ನೇಹ ಸಂಬಂಧಿ ಎಂದು ಜಗತ್ತಿನೆದುರಲ್ಲಿ ಸಂಕೋಚ ಪಡದೆ ಆತನ ಸ್ನೇಹಕ್ಕೆ ಕೈ ಕುಲುಕಿದ ಆ ಹುಡುಗಿಯ ನಡುವೆ ಅಂಥದ್ದೊಂದು ವಿಭಿನ್ನ ಪ್ರೀತಿ ಯಾಕಿರಬಾರದು? ಆ ನಿಷ್ಕಲ್ಮಶ ಪ್ರೀತಿಗೆ ಕೊಟ್ಟ ಸ್ನೇಹವೆಂಬ ಹೆಸರನ್ನ ಜಗತ್ತು ಯಾಕೆ ಮರುಪ್ರಶ್ನೆ ಮಾಡದೆ ಒಪ್ಪಿಕೊಳ್ಳಬಾರದು? ತಾವು ಸ್ನೇಹಿತರು ಎಂದು ಮುಕ್ತವಾಗಿ ಹೇಳಿಕೊಂಡವರಿಗೆ ತಮ್ಮೊಳಗೆ ಪ್ರೇಮ ಇರುವುದೇ ನಿಜವಾಗಿದ್ದರೆ ಮುಚ್ಚಿಡುವ ಅಗತ್ಯವಾದರೂ ಏನಿದೆ? ಪ್ರೇಮಿಸುವುದೇನು ಶಿಕ್ಷಾರ್ಹ ಅಪರಾಧವೇ ಅಲ್ಲ ತಾನೇ? ಆದರೂ ಅವರು ತಾವು ಪ್ರೇಮಿಗಳೆಂದು ಅನೌನ್ಸ್ ಮಾಡುವುದಿಲ್ಲವೇಕೆಂದರೆ ಅವರ ನಡುವೆ ಇರುವುದು ಸ್ನೇಹವಷ್ಟೇ. ಅವರಿಬ್ಬರೂ ಜೊತೆ ಇರುವುದು ಅವರಿಬ್ಬರನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತದೆ. ಇನ್ನೊಂದು ಸಂಬಂಧಕ್ಕೆ ಸಾಟಿ ಇಲ್ಲದ ಸ್ನೇಹವೆಂಬ ಸುಂದರ ಬಂಧವನ್ನ ಅರ್ಥ ಮಾಡಿಕೊಳ್ಳದ ಜನ ಈ ಸ್ನೇಹವೆಂಬ ಸಿಲೆಬಸ್ಸಲ್ಲಿ ಸತತವಾಗಿ ಫೇಲ್ ಆದವರು. ಜನರ ಮಾತಿಗೆ ತಲೆಕೆಡಿಸಿಕೊಳ್ಳದೆ ತಮ್ಮ ಸ್ನೇಹ ಸಂಬಂಧವನ್ನ ಮುರಿಯದಂತೆ ರಕ್ಷಿಸಿಕೊಳ್ಳುವವರು ರ್ಯಾಂಕ್ ಹೋಲ್ಡರ್ಸ್. ಸ್ನೇಹದ ನೈಜ ಅರ್ಥವನ್ನ ಅರ್ಥ ಮಾಡಿಕೊಂಡು ಸ್ನೇಹಿತರನ್ನ ಅಪಾರ್ಥ ಮಾಡಿಕೊಳ್ಳದವರಿಗೆ ಸ್ನೇಹಿತರ ದಿನದ ಶುಭಾಶಯಗಳು. ಕ್ಲಾಸ್ಮೇಟ್ಸ್ ಮತ್ತು ಫ್ರೆಂಡ್ಸ್ ಬಗ್ಗೆ ಕ್ಲಾರಿಟಿ ಇಲ್ಲದ ವ್ಯಕ್ತಿ ಎಲ್ಲರನ್ನ ತನ್ನ ಸ್ನೇಹಿತರೆಂದು ಎಲ್ಲರಿಗೂ ಸಮನಾದ ಪ್ರಾಶಸ್ತ್ಯ ಕೊಡುವುದರಲ್ಲಿ ಬ್ಯುಸಿಯಾಗಿ ಒಂದಿಬ್ಬರನ್ನಾದರೂ ಗಟ್ಟಿ ಫ್ರೆಂಡ್ಸ್ ಮಾಡಿಕೊಂಡು ಲೈಫ್ ಲಾಂಗ್ ಜೊತೆಯೇ ಇರುವಂತೆ ಸಂಬಂಧ ಬೆಸೆದುಕೊಳ್ಳಲಾಗದೆ ಕಾಲೇಜ್ ಲೈಫ್ ಮುಗಿದ ತಕ್ಷಣ ಒಬ್ಬಂಟಿಯಾಗಿ ಬಿಡುತ್ತಾನೆ. ಎಲ್ಲರೂ ನಮ್ಮ ಸ್ನೇಹಿತರಲ್ಲ, ಎಲ್ಲರಲ್ಲಿಯೂ ಸ್ವೀಟ್ ಆಗಿ ಇಂಪಾರ್ಟೆನ್ಸ್ ಕೊಟ್ಟು ಮಾತಾಡುವ ಅಗತ್ಯವೇನಿಲ್ಲ. ಬದುಕಿನಲ್ಲಿ ನಾವು ಯಾರಿಗೆ ಪ್ರಿಯಾರಿಟಿ ಕೊಡಬೇಕು ಎಂಬ ನಿರ್ಧಾರ ನಮ್ಮ ಬದುಕನ್ನು ಬದಲಿಸುತ್ತದೆ. ಕಾಲೇಜ್ನಲ್ಲಿ ಇರುವಾಗ ಎಲ್ಲ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ ಅಂತೆ ಮಾತಾಡಿಸಿ ಕಾಲ್ ಮೆಸೇಜ್ ಎಲ್ಲವನ್ನ ಮಾಡ್ತಾರೆ. ಆದರೆ ಕಾಲೇಜ್ ಮುಗಿದ ಮೇಲೆ ನಮ್ಮ ಬಗ್ಗೆ ವಿಚಾರಿಸುವುದು, ನಮ್ಮೊಂದಿಗೆ ಅದೇ ಹಿಂದಿನ ಸಲಿಗೆಯಲ್ಲಿ ಮಾತಾಡುವುದು ಟ್ರೂ ಫ್ರೆಂಡ್ಸ್ ಮಾತ್ರ.
ಊರಿನಲ್ಲಿ ಇರುವವರ ಬರ್ತಡೆಗೆಲ್ಲ ವಿಶ್ ಮಾಡಿಕೊಂಡು, ನಮ್ಮ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲದ ವ್ಯಕ್ತಿಗಳ ಜೊತೆ ಫೋಟೋ ತೆಗೆಸಿಕೊಂಡು, ಎಲ್ಲರಿಗೆ ಮನಸ್ಸಲ್ಲಿ ಜಾಗ ಕೊಟ್ಟು, ಬದುಕನ್ನ ಚಿಂದಿ ಚಿತ್ರಾನ್ನ ಮಾಡಿಕೊಂಡು ಮುಂದೊಂದು ದಿನ ನಾವು ಸತ್ತರೂ ಯಾರೂ ಕೇಳದೇ ಇರುವ ಪರಿಸ್ಥಿತಿಗೆ ಬರಬೇಕಾಗುತ್ತದೆ. ನಮ್ಮಲ್ಲಿ ಒಂದು ಗಂಟೆ ಫ್ರೀ ಟೈಮ್ ಇದ್ರೆ ಅರವತ್ತು ಜನಕ್ಕೆ ಒಂದೊಂದು ನಿಮಿಷ ಕೊಟ್ಟರೆ ಕೊನೆಯಲ್ಲಿ ಯಾರೂ ನಮ್ಮನ್ನ ನೆನಪಿಟ್ಟುಕೊಳ್ಳುವುದಿಲ್ಲ. ಆದರೆ ಆ ಒಂದು ಗಂಟೆಯನ್ನ ಒಂದಿಬ್ಬರು ನಮ್ಮ ಮನಸ್ಸಿಗೆ ಇಷ್ಟವಾದ ವ್ಯಕ್ತಿಗಳಿಗೆ ಕೊಟ್ಟರೆ ಅವರೂ ಅವರ ಫ್ರೀ ಟೈಮನ್ನು ನಮಗೆ ಕೊಡಲು ಬಯಸುತ್ತಾರೆ. ಸೋಷಿಯಲ್ ಆಗುವ ನೆಪದಲ್ಲಿ ಹಾದಿ ಬೀದಿಯಲ್ಲಿ ಸಿಕ್ಕವರಿಗೆಲ್ಲ ಹಾಯ್ ಮಾಡಿದ್ದು ಸಾಕು. ಗಜಿಬಿಜಿ ಚಿತ್ರಾನ್ನದ ತರಹ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿದ್ದು ಸಾಕು. ನೂರು ಜನರೊಂದಿಗೆ ಹೊಗಳಿಸಿಕೊಂಡಿದ್ದು ಸಾಕು. ನಿಮ್ಮ ಬದುಕಲ್ಲಿ ಪರ್ಮನೆಂಟ್ ನಿಲ್ಲಬಹುದಾದ ವ್ಯಕ್ತಿಗಳನ್ನ ಇಂದೇ ಆಯ್ಕೆ ಮಾಡಿ. ಜಗತ್ತು ನಿಮ್ಮನ್ನ ಅಹಂಕಾರಿ, ಇಂಟ್ರೋವರ್ಟ್ ಏನೆಂದು ಬೈದ್ರೂ ತೊಂದರೆ ಇಲ್ಲ. ಬದುಕಿನ ಅಮೂಲ್ಯ ಕ್ಷಣಗಳನ್ನ ಸಿಕ್ಕ ಸಿಕ್ಕವರಿಗೆ ಹಂಚುವ ಬದಲು ನಿಮ್ಮ ಫ್ರೆಂಡ್ಸ್ಗೆ ಪ್ರಿಯಾರಿಟಿ ಕೊಡಿ. ಈಗ ಕಾಲ್ ಮಾಡಿ ನನಗೆ ಸಹಾಯ ಬೇಕು ಅಂತ ಕೇಳಿದ್ರೆ ನೆಕ್ಸ್ಟ್ ಒಂದು ಗಂಟೆಯಲ್ಲಿ ನಿಮ್ಮ ಕಣ್ಣೆದುರು ಬಂದು ನಿಲ್ಲುವ ಸ್ನೇಹಿತರು ನಿಮಗೆ ಎಷ್ಟು ಜನ ಇದ್ದಾರೆ ಅಂತ ಒಮ್ಮೆ ಲೆಕ್ಕಿಸಿ. ನಿಮ್ಮ ಲೆಕ್ಕ ನಿಖರವಾಗಿರಲಿ. ಸ್ನೇಹಿತರ ದಿನದ ಶುಭಾಶಯಗಳು.